ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಇವತ್ತು ಸುಳ್ಯದ ಪ್ರಸಿದ್ಧವಾದಂತಹ ವಸ್ತ್ರ ಮಳಿಗೆಯಾಗಿರುವಂತಹ ಕುಂಕುಮ್ ಫ್ಯಾಷನ್ ಕಳೆದ ಹಲವಾರು ವರ್ಷಗಳಿಂದ ಗ್ರಾಹಕರನ್ನ ತನ್ನತ್ತ ಸೆಳೆಯುತ್ತಾ, ಗ್ರಾಹಕರಿಗೆ ವಿಶೇಷ ಕೊಡುಗೆಗಳನ್ನು ಕೊಡುತ್ತಾ, ಜೊತೆಗೆ ಗ್ರಾಹಕರ ಪ್ರೀತಿಗೆ ಪಾತ್ರರಾಗಿರುವಂತಹ ಕುಂಕುಮ್ ಫ್ಯಾಷನ್ನಲ್ಲಿ ಸ್ಯಾರಿ ಹಾಗೆ ಎಲ್ಲ ಡ್ರೆಸ್ಗಳ ಮೇಲೆ 20% ಫ್ಲಾಟ್ ಅವರು ರಿಯಾಯಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಇಲ್ಲಿ ನನ್ನ ಈ ಬದಿಗೆ ಕಾಣಬಹುದು ನೀವು, ಇವತ್ತು ಸ್ಯಾರಿ 79 ರೂಪಾಯಿಗೆ ಆರಂಭ ಆಗುತ್ತೆ. ನಾವು ಎಂಟ್ರೆನ್ಸ್ ಅಂದ್ರೆ ಕುಂಕುಮ್ ಫ್ಯಾಷನ್ಗೆ ನಾವು ಬಂದು ಎಂಟರ್ ಆದ ತಕ್ಷಣ ನಮ್ಮ ಬಲಬದಿಗೆ 79 ರೂಪಾಯಿ ಬಟ್ಟೆ ರೇಂಜ್ ಇದು ಕೊಟ್ಟಿದ್ದಾರೆ. ಇದು ಮಧ್ಯಮ ವರ್ಗ ಹಾಗೆ ಮಹಿಳೆಯರು ಆರಾಮ್ಸೆ ಕಂಫರ್ಟೇಬಲ್ ಒಂದು ದುಡ್ಡು ಕೊಟ್ಟು ಅದನ್ನ ಖರೀದಿ ಮಾಡುವ ಒಂದು ಶಕ್ತಿ ಅವರಿಗೆ ಸಿಗ್ಬೇಕು ಅನ್ನುವಂತ ಕಾರಣಕ್ಕೆ ಕುಂಕುಮ್ ಫ್ಯಾಷನ್ ಈ ಒಂದು ರೇಂಜ್ ಅಲ್ಲಿ ವಸ್ತ್ರಗಳನ್ನ, ಅದರಲ್ಲೂ ಸ್ಯಾರಿಯನ್ನ ರೆಡಿ ಮಾಡಿ ಇಟ್ಟಿದೆ. ನೋಡಬಹುದು, ಇಲ್ಲಿ ವೆರೈಟಿ ವೆರೈಟಿ ಕಲರ್ ಅಲ್ಲಿ ಇರುವಂತಹ ಸ್ಯಾರಿ ಇದೆ. ಹಾಗೇನೆ ಎಲ್ಲ ಡ್ರೆಸ್ಗಳ ಮೇಲೆ, ಅಂದ್ರೆ ಪುರುಷರ ಡ್ರೆಸ್ಗಳ ಮೇಲೆ ಕೂಡ ವಿಶೇಷವಾದ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಯಾವೆಲ್ಲ ರಿಯಾಯಿತಿಗಳಿದಾವೆ ಏನು ಅಂದ್ರೆ, ಸುಳ್ಯೋತ್ಸವ ಆರಂಭ ಆಗುತ್ತೆ, ಜೊತೆಗೆ ಸುಳ್ಯ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ದೊಡ್ಡ ದೊಡ್ಡ ಹಬ್ಬಗಳನ್ನ ನಾವು welcome ಮಾಡ್ಲಿಕ್ಕಿದ್ದೇವೆ ಸುಳ್ಯದಲ್ಲಿ. ಅಂತಹ ಸಂದರ್ಭದಲ್ಲಿ ಎಲ್ಲಾ ಗ್ರಾಹಕರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಈ ಒಂದು ವಸ್ತ್ರಗಳು ಇಲ್ಲಿ ಸಿಗ್ತಾ ಇರುವಂತದ್ದು. ಹಾಗಾಗಿ ನಾವು ಇವತ್ತು ಖಂಡಿತವಾಗಿ ಕೇಳೋಣ ಏನೆಲ್ಲ ಸಿಗ್ತಾ ಇದೆ, ಎಷ್ಟು ಸಿಗ್ತಾ ಇದೆ, ಜೊತೆಗೆ ಗ್ರಾಹಕರೆಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ನಮಸ್ತೆ ಬ್ರೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ?
ಇದು ನಿಮಗೆ 79 ಅಂತ ನಿಮಗೆ ಸಾರಿ ಸ್ಟಾರ್ಟ್ ಆಗೋದು. Pure cotton saree 9 79 ರೂಪಾಯಲ್ಲಿ ಸೀರೆ ಬರೋದು ಆಯಿತಾ.
70? S, 17. ಎಸ್, 79 ರೂಪಾಯಿ ಕಾಟನ್ ಸ್ಯಾರಿ.
ಕಾಟನ್ ಫುಲ್ ಕಲೆಕ್ಷನ್ ಉಂಟು, ಬೇಕಷ್ಟು ಕಲರ್ಗಳು ಉಂಟು ನನ್ನ ಹತ್ರ.
ಎಸ್, ಇದು ಕಾಟನ್ ಸ್ಯಾರಿ 79 ರೂಪಾಯಿ.
ಎಸ್, ಹೌದು. ಇದು ಬಿಟ್ಟರೆ ಇದು ನಿಮಗೆ ಈ ಥರ ಫುಲ್ ಸೀರೆ ಸಿಗುತ್ತೆ ನಿಮಗೆ.
Yes, okay okay, smooth
smooth full collection ಇದೆ, ಬೇಕಷ್ಟು ವೆರೈಟಿ ಉಂಟು.
full. ಇದಕ್ಕೆ 79 ರೂಪಾಯಿ.
ಇಲ್ಲ ಅಲ್ಲ ಅಲ್ಲ, ಇದು ಸ್ವಲ್ಪ ಜಾಸ್ತಿ ಇದೆ, 200 ರೂಪಾಯಿ ತನಕ ಬೀಳುತ್ತೆ.
ಇದು ಒಂದು 200 ರೂಪಾಯಿಗೆ, 200 ಇದೆ ನೋಡಿ, 79 ರೂಪಾಯಿ, 200. ಎಸ್, ಡೈಲಿ ವೇರ್ಸ್ಗೆ ಒಳ್ಳೇದಲ್ಲ, ಈ ಕೆಲಸಕ್ಕೆ ಹೋಗುವವರಿಗೆ, ನಿತ್ಯ ಕೆಲಸಕ್ಕೆ ಹೋಗುವವರಿಗೆ, ಗಾರ್ಮೆಂಟ್ಸ್ಗೆ ಹೋಗುವಂತವರಿಗೆ, ಹಾಗೇನೆ ಫ್ಯಾಕ್ಟ್ರಿಗಳು ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ ಕೆಲವರು, ಕ್ಯಾಶಿಯರ್ ಫ್ಯಾಕ್ಟ್ರಿಗಳಿಗೆ ಕೆಲಸಕ್ಕೆ ಹೋಗ್ತಾರೆ, ಅಂತವರಿಗೆಲ್ಲ ಒಳ್ಳೇದಾಗುತ್ತೆ.
ಹೌದು, ರೀತಿ ಎಲ್ಲ ಹಾಕ್ಲಿಕ್ಕೆ ಮಸ್ತ್ ಆಗತ್ತೆ. ಹೌದು, ಡೈಲಿ ರಫ್ ಯೂಸ್ ಒಳ್ಳೆ ಬರುತ್ತೆ.
ಇನ್ನು ಶಾಲೆಗೆ ಹೋಗುವಂತಹ ಟೀಚರ್ಸ್ ಗಳಿಗೂ ಕೂಡ ಇದೆಲ್ಲ ಅನುಕೂಲ ಆಗುತ್ತೆ. ವೀಕ್ಲಿ ಅಂದ್ರೆ ಒಂದು 6-7 ಡ್ರೆಸ್ ಗಳನ್ನು ಖರೀದಿ ಮಾಡಬಹುದಲ್ಲ ಒಟ್ಟಿಗೆ, ಬೇರೆ ಬೇರೆ ಕಲರ್.
ಆ ಬಜೆಟಲ್ಲಿ ನೀವು ಆರಾಮಾಗಿ ನೋಡ್ಬೋದು. ಅದು ಬರೀ 79 ರೂಪಾಯಿಂದ ಸ್ಟಾರ್ಟ್ ಆಗೋದು ಸೀರೆ.
79 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಎಸ್
ಎಂಟ್ರಿ ಕೊಟ್ಟ ತಕ್ಷಣ ಕಸ್ಟಮರ್ಗೆ 79 ಸೀರೆ ನೋಡ್ಬಿಟ್ಟು ಸೀರೆ ತೊಗೊಂಡ್ಬಿಡ್ತಾರೆ.
ಎಸ್, 79 ರೂಪಾಯಿ. ಹಾಗೆ ನೀವು ಎಂಟ್ರ್ ಆದ ತಕ್ಷಣ ಅದನ್ನ ಹಾಕಿ ರೈಟ್ ಸೈಡಿಗೆ.
Right side.
Okay, right. ಪ್ರಕೃತಿ ಅವರೇ, ಕುಂಕುಮ್ ಫ್ಯಾಷನ್ಗೆ ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಿ?
ಆ,
First time, second time, third time?
ನಾವು ಇದು ನಮ್ದೊಂದು ಫೋರ್ತ್ ಟೈಮ್ ನಾವಿಬ್ರು ಬರ್ತಿದ್ದೇವೆ.
Fourth time ಇಬ್ರು ಬರ್ತಾ ಇದ್ರಿ. ಓಕೆ, ಏನ್ ಅನಿಸ್ತಾ ಇದೆ ಇಲ್ಲಿ ಬಂದ ನಂತರ, ಪರ್ಚೇಸ್ ಮಾಡಿದ ನಂತರ ನಿಮ್ಮ ಮನಸ್ಸಲ್ಲಿರುವ ಭಾವನೆಗಳು ಏನಾಗಿದೆ?
ಆಕ್ಚುಲಿ ನಾವಲ್ಲಿ ಫಸ್ಟ್ ನೋಡುವಾಗ ಒಂದು ಜಾಸ್ತಿ ಕಾಸ್ಟ್ ಇರ್ಬೋದು ಅಂತ ಅನ್ಕೊಂಡ್ವಿ, ಬಟ್ ಇಲ್ಲಿ ಬಂದಾಗ ಕಮ್ಮಿ ಉಂಟು. ಅದೇ ಮತ್ತೆ ಈಗ
ತುಂಬಾ ಕಮ್ಮಿ ಉಂಟಾ? ಓಕೆ, ನೀವು basically from Sullia or outside?
Yeah, Sullia.
ಸುಳ್ಯದವ್ರೆ ನೀವು?
ಯಾ.
ಸ್ಯಾರೀಸ್ ಇಲ್ಲಿ ಚಂದ ಸಿಗ್ತದೆ, ಬಟ್ ಇಲ್ಲಿ ಕ್ವಾಲಿಟಿ ಸಹ ಚಂದ ಇರ್ತದೆ ಇವರದ್ದು. ಹಾಗೆ ನಾವು ಇಲ್ಲಿ ಆಲ್ಮೋಸ್ಟ್ ವಿಸಿಟ್ ಮಾಡಿಕೊಂಡೇ ಇರ್ತೇವೆ.
ಓಕೆ, ಈಗ ನಿಮಗೆ 20% ಆಫರ್ ಅಂತ ಗೊತ್ತಾಗಿ ನೀವು ಬಂದ್ರ ಅಥವಾ ನೀವು
ಇಲ್ಲ, ನಮಗೆ ಆಫರ್ ಬಗ್ಗೆ ಎಲ್ಲ ಗೊತ್ತಿರ್ಲಿಲ್ಲ.
ನಮಗೆ ಗೊತ್ತಿರ್ಲಿಲ್ಲ.
ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತಾ?
ಹೌದು.
ಹಾಗಾದ್ರೆ ನೀವು ಎಕ್ಸ್ಟ್ರಾ ಬಟ್ಟೆ ಡ್ರೆಸ್ಗಳನ್ನು ಪರ್ಚೇಸ್ ಮಾಡ್ಕೊಂಡು ಹೋಗ್ತೀರಿ ಆಫರ್ ಇರೋದ್ರಿಂದ ಅಲ್ವಾ?
ಯಾ ಯಾ ಪ್ಲಾನ್ ಮಾಡಿದ್ದು ಒಂದು, ಬಟ್ ಇಲ್ಲಿಂದ ಹೋಗುವಾಗ ತುಂಬ ಬೈ ಮಾಡ್ಬೋದು.
ಓಕೆ, ನಿಮ್ಮ ಹೆಸರು ಎಂತದ್ದು?
ಬಿಂದು.
ಬಿಂದು.
ಹ್ಮ್.
ಓಕೆ, ಈಗ ಬಿಂದು ಅವರು ಸ್ಯಾರಿಗಳನ್ನು ಕೂಡ ನೋಡ್ತೀರಿ ಅಲ್ವಾ?
ಯಾ. ಹ್ಮ್ ಹ್ಮ್.
ಇದಾದ್ಮೇಲೆ ಅಲ್ಲಿ ಆ ಕಡೆ ಕೂಡ ಹೋಗಿ ಸ್ಯಾರಿ ಕೂಡ ನೋಡ್ತೀರಿ ಅಲ್ವಾ? ಎಜುಕೇಶನ್ ಇದೆ ಹೇಗಿದೆ ಅಂತ? ಚೆನ್ನಾಗಿದೆಯಾ? ಸೂಪರ್ ಆಗಿದೆ?
ಯಾ,
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಯಾ ಯಾ ಯಾ
ಖುಷಿ ಖುಷಿಯಾಗಿ ಓದ್ತಾ ಇದ್ದೀರಿ. ಹಾಗಾದ್ರೆ ಈ ಸಲ ದೊಡ್ಡ ರ್ಯಾಂಕ್ ಅಲ್ಲಿ ನಿರೀಕ್ಷೆ ಮಾಡುವುದಾ?
ಯಾ, ಇಲ್ಲೊಂದು ಫ್ಲೆಕ್ಸ್ ಹಾಕಿ ದೊಡ್ಡದು.
ನಾವೆಲ್ಲ ರ್ಯಾಂಕ್.
ಹಾಗಾದ್ರೆ ನೀವು ಕುಂಕುಮಗೆ ಬಂದ್ಮೇಲೆ ಒಳ್ಳೆ ಡ್ರೆಸ್ ಖರೀದಿ ಮಾಡಿ, ಕಾನ್ಫಿಡೆನ್ಸ್ ಜಾಸ್ತಿ ಬಿಲ್ಡ್ ಮಾಡಿ, ನೀವು ಮಾರ್ಕ್ಸ್ ಅನ್ನು ಕೂಡ ಜಾಸ್ತಿ ಆಗುತ್ತೀರಿ ಅಂತ ಆಯ್ತು.
ಹಾ. ಯಾ
ಕರೆಕ್ಟಾ?
ಯಾ ಯಾ ಯಾ.
ನಾವೆಲ್ಲ ರೆಡಿ ಮಾಡ್ತೀವಿ, ಫ್ಲೆಕ್ಸ್ ರೆಡಿ ಮಾಡ್ತೀವಿ.
ಇಲ್ಲಿ ಫ್ಲೆಕ್ಸ್ ರೆಡಿ ಮಾಡಿ.
ಒಂದು ಕಟ್ಔಟ್, ಸಿಂಗಲ್ ಕಟ್ಔಟ್ ಹಾಕಿ ಒಳ್ಳೆ ಬಂದವರೆಲ್ಲ ನಿಮ್ಮನ್ನು ನೋಡಿ, ಓ ಕುಂಕುಮಕ್ಕೆ ಬಂದ್ಮೇಲೆ ಇವ್ರು ಮಾರ್ಕ್ ತೆಗ್ದಿದ್ದಾರೆ ಅಂತ.
ಹ್ಮ್.
ಓಕೆ,
ನೆಕ್ಸ್ಟ್ ಸುಳ್ಯ ಜಾತ್ರೆ ಸ್ಟಾರ್ಟ್ ಆಗುತ್ತೆ.
ಹೌದು.
ಆಗ ಆಫರ್ ಉಂಟಾ?
ರೆಡಿ ಆಗಿದ್ದೀರಾ? ಇದೆಲ್ಲ ಆಫರ್ ಅದಕ್ಕೆ ಕೌಂಟ್ ಆಗ್ತದೆ ಈಗ.
ಸುಳ್ಯ ಜಾತ್ರೆ.
ನಾವು ಸುದ್ದಿ ಜೊತೆ ಕಾಯ್ತಾ ಇದ್ದೇವೆ ತುಂಬಾ ಟಿವಿ ಆಫರಿಗೆ ಸಹ.
ಕಾಯ್ತಾ ಇದ್ದೀರಾ? ನೋಡಿ, ಈ ಸಲ ಸುಳ್ಯ ಜಾತ್ರೆ ಇರುವಾಗ ಇನ್ನೊಂದು ವಿಶೇಷತೆ ಇದೆ, ಏನು ಅಂತ ಗೊತ್ತಾ ನಿಮಗೆ? ಇಲ್ಲ, ಸುಳ್ಯೋತ್ಸವ ಈ ಸಲ ಆಯೋಜನೆ ಆಗಿದೆ.
ಯಾವುದು? ಹಾ,
ಅಕ್ಷಯ್ ಕೆಸಿ ಸರ್ ಅವರು ಆಯೋಜನೆ ಮಾಡಿದ್ದಾರೆ, ನಮ್ಮ ಸುಳ್ಯದ ಜನಕ್ಕೋಸ್ಕರ ಆಯೋಜನೆ ಮಾಡಿದ್ದಾರೆ. ಇದು 3 ಮತ್ತು 4ರಂದು ನಡೆಯುತ್ತೆ ಸುಳ್ಯೋತ್ಸವ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ಗಾಯಕರು, ದೊಡ್ಡ ದೊಡ್ಡ ಬಿಗ್ ಬಾಸ್ ಅಲ್ಲಿ ಇದ್ದವರೆಲ್ಲ ಬರ್ತಾರೆ.
ರಕ್ಷಿತಾ ಶೆಟ್ಟಿಯ.
ನೋಡಿ, ಅದು ನಿಮಗೆ ಕುತೂಹಲ ಇರ್ಬೇಕಂತೇಳಿ ನಾವೀಗ ಅದನ್ನೊಂದು ಹಾಗೆ ಬಿಟ್ಟಿದ್ದೇವೆ.
ಹ್ಮ್.
ಸೊ ನೀವು ಅದಕ್ಕೆಲ್ಲ ರೆಡಿ ಆಗಿರ್ಬೇಕು ಸುಳ್ಯೋತ್ಸವಕ್ಕೆ.
ಅವಳು ಬರ್ಲಿಕ್ಕಿಲ್ಲ ನೋಡಿ.
ನಮ್ದೇ ಲೈವ್ ಉಂಟು ನೇರ ಪ್ರಸಾರದಲ್ಲಿ, ನಾವೇ ಇರ್ತೇವೆ.
ಓಕೆ, ಅಲ್ಲಿಗೆ ನಾವು ಹೋಸ್ಟ್ ಮಾಡ್ಲಿಕ್ಕೆ ಬರ್ಬೇಕಾ?
ಹಾಗಾಗಿ ಹಾ ಬನ್ನಿ, ಖಂಡಿತ ಬರ್ಬೋದು. ಇವರ ಆಲ್ವೇಸ್ welcome sir. ಇವರಿಗೆ ಹೋಸ್ಟಿಂಗ್ ಚಾನ್ಸ್ ಏನಾದ್ರು ಕೊಡಿ. ಸುಳ್ಯೋತ್ಸವಕ್ಕೆ ಏನಾದ್ರು ಇವರಿಗೆ ಹೋಸ್ಟಿಂಗ್ ಸಿಕ್ಕಿದ್ರೆ ಇವರು ಖಂಡಿತ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ನೀವು ಪ್ರಕೃತಿ ಅವರಲ್ಲ, ನೀವು ರೆಡಿ ಇದ್ದೀರಲ್ಲ?
ಹೌದು.
ನವೀನ್ ಸಜ್ಜು ಎಲ್ಲ ಬರ್ತಾರೆ ನೋಡಿ ಗಾಯಕರು, ಅದಕ್ಕೆ ಕೇಳಿದ್ದು.
ಓಕೆ,
ಈಗ ನೀವು ಸುಳ್ಯೋತ್ಸವ ಬನ್ನಿ ಅಂತ ಜನಗಳಿಗೆ ಒಂದು ನಾಲ್ಕು ಹೇಳಿ, ನಿಮ್ಮ ಸ್ಟೂಡೆಂಟ್ಸ್ ಗಳಿಗೆ ನಾವು ಬನ್ನಿ, ನಾನು ಬರ್ತೀನಿ, ನೀವು ಬನ್ನಿ ಅಂತ.
ಗೈಸ್ ಬನ್ನಿ ಆಯ್ತಾ, ಬಲೆ ಬಲೆ ಗೈಸ್, ಬಲೆ
ಬನ್ನಿ ಗೈಸ್, ಬಲೆ ಬಲೆ ಗೈಸ್.
ಬಲೆ ಬಲೆ ಸುಳ್ಯ ಏರ್ಲ ಮಿಸ್ ಮಲ್ಪೊಡ್ಚಿ, ಸುಳ್ಯೋತ್ಸವ ಮಾಂತರ್ಲ ಬಲೆ.
ಬಲೆ. ಎಸ್ ಗೈಸ್, ಮಿಸ್ ಮಲ್ಪುಚ್ಚಿ ಇರ್ಲ ಬರೋಡು.
ಓಕೆ.
ಬರೀ 200 ರುಪೀಸ್ಗೆ ನೋಡಿ, 200 ರುಪೀಸ್ಗೆ ನೈಟಿಗಳು
200 ರುಪೀಸ್ಗೆ ಫುಲ್ ಒಳ್ಳೆ ನೈಟೀಸ್ ಇದೆ. ಇದು ಅಷ್ಟು ಕಲೆಕ್ಷನ್ ಉಂಟು. ಜಸ್ಟ್ ಹೊಸ ಐಟಮ್ ತಂದಿದ್ದೀವಿ ಈಗ.
ಎಲ್ಲ ಹೊಸ ಐಟಮ್ಸ್ ಎಲ್ಲ ನೋಡಿ, ವೆರೈಟಿ ವೆರೈಟಿ ಕಲರ್ಸ್ ಅಲ್ಲಿ ಇದೆ. ಇದು ಯಾವುದೇ ಕಲರ್ ಏನಾದ್ರು ಫೇಡ್ ಆಗ್ತದಾ?
ಪ್ಯೂರ್ ಕಾಟನ್ ಐಟಮ್ಸ್. ಅಲ್ಲ ಅಲ್ಲ ಅಲ್ಲ, ಫುಲ್ ಗ್ಯಾರಂಟಿ ಐಟಮ್ ಇರೋದು.
ಗ್ಯಾರಂಟಿ ಐಟಮ್, ಏನು ತೊಂದರೆ ಇಲ್ಲ, ಆರಾಮ್ಸೆ.
ಹೌದು, ಏನು ಮಿಸ್ಟೇಕ್ ಆಗಲ್ಲ, ಆರಾಮ್ ನೋಡಿ.
ಓಕೆ, ಇದು ಫುಲ್ ನೈಟಿ ಕಲೆಕ್ಷನ್ ಅಲ್ಲ ನೋಡಿ, ಬೇರೆ ಬೇರೆ ವೆರೈಟಿ ಕಲರ್ಸ್ ಅಲ್ಲಿ ಇದೆ.
ಅದು ಫುಲ್ ನೈಟಿ ಕಲೆಕ್ಷನ್ ಎಲ್ಲ ಉಂಟು.
ಬಾರ್ಡರ್ ಸ್ಯಾರೀಸಾ?
ಬಾರ್ಡರ್ ಸ್ಯಾರೀಸ್ ಬರೀ 350, 350ಯಿಂದ 750 ಒಳಗಡೆ ಫುಲ್ ಕಲೆಕ್ಷನ್ ಉಂಟು ನಮ್ಮ ಹತ್ರ.
ಸರಿ ಸರಿ. ಇದಕ್ಕೆ ಇದು 350ಯಾ? ನೋಡಿ ಬಾರ್ಡರ್ ಸ್ಯಾರೀಸ್ ನೋಡಿ, ಎಷ್ಟು ಗ್ರೀನ್
ಕಸ್ಟಮರ್ ಕೊರಸ ಅವ್ರಿಗೆ ಖುಷಿಯಾಗಿ ಆಗ್ಬಿಡುತ್ತೆ ಇಂಥ ಒಳ್ಳೆ ಸ್ಯಾರಿ ಉಂಟು.
ಹೌದಾ?
ಲುಕ್ ಇದೆ,
ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಒಳ್ಳೆ ಸರಿ ಸ್ಯಾರಿ
ಎಷ್ಟು ರೂಪಾಯಿ ಇದಕ್ಕೆ?
ಬರೀ 400-500 ಒಳಗಡೆ ಸಿಗುತ್ತೆ ನಿಮಗೆ ಸಾರಿ.
ಬರೀ 400-500ಕ್ಕೆ.
ಹೌದು.
ಓ ಸೂಪರ್. ಇದೆಲ್ಲ ಜರಿ ಸೀರೆಗಳೆಲ್ಲ ಕಷ್ಟ ಅಲ್ಲ, ಸಿಗೋದಿಲ್ಲಲ್ಲ ಹಾಗೆ ಬಾರ್ಡರ್ ಸ್ಯಾರಿಗಳು ಸಿಗ್ತದ?
ಈಗ ನಮ್ಮದು ಧನಿಗೆ 20% ಆಫರ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಿಮಗೆಲ್ಲ ಡಿಸ್ಕೌಂಟಲ್ಲಿ ಸಿಗ್ತಾ ಉಂಟು.
20% ಆಫರ್.
ಆಫರ್ ಬಾಕಿ ಟೈಮ್ ಬಂದರೆ ಇದೇ ಸೀರೆಗಳು 800 700 ಹಂಗೆ ಇರುತ್ತೆ ರೇಟ್.
ಹಾ, ಓಕೆ.
ಈಗ ಬರೀ 300 400 ರೇಂಜಲ್ಲಿ
700-800 ರೂಪಾಯಿ ಇರುವ ರೇಟಿನ ಇರುವ ಸ್ಯಾರಿಗಳು ಕೇವಲ
300 400 ಕೊಡ್ತಾ ಇರೋದು ಈಗ.
300-400 ರೇಂಜಲ್ಲಿ ಕೊಡ್ತಾ ಇದ್ದಾರೆ ನೋಡಿ ಸರ್. ಎಷ್ಟೊಂದು ಡಿಸ್ಕೌಂಟ್ ಸಿಗ್ತಾ ಇದೆ ಗ್ರಾಹಕರಿಗೆ ಅಂತ ನೋಡ್ಬೋದು. ಎಸ್, ಇದು ಯಾವ ರೇಂಜಲ್ಲಿ ಇರುವಂತಹ ಬಟ್ಟೆಗಳು?
ಅದು ಆಲ್ ರೇಂಜ್ ಮಿಕ್ಸ್ ಉಂಟು. ಅಲ್ಲಿ ಕಸ್ಟಮರ್ ಯಾವ್ದು ಖುಷಿ ಪಡ್ತಾರೆ ಸಾರಿ ತೊಗೊಳ್ಬೋದು.
ಹಾ, ಎಷ್ಟು ರೇಟ್ ಇದಕ್ಕೆ?
600ರಿಂದ 1000 ಒಳಗೆ.
600ರಿಂದ 1000 ಒಳಗಡೆ ಇರುವಂತಹ ಸ್ಯಾರಿಗಳು.
ಹೌದು, ಫ್ಯಾನ್ಸಿ ಸ್ಯಾರಿ ಇರುತ್ತೆ.
ಹಾ,
ಅದು ಇರೋ ರೇಟ್ ನಿಮಗೆ 700 ರೂಪಾಯಿ. ನಿಮಗೆ ಡಿಸ್ಕೌಂಟ್ ಆಗಿ ಬರೋರು 500 ಸಮಥಿಂಗ್ ಮಾಡ್ಬೋದು.
ಓಕೆ.
20%.
ಇದರಲ್ಲಿ 20% ಇದರಲ್ಲಿ ಕೂಡ ಡಿಸ್ಕೌಂಟ್ ಆಗುತ್ತೆ ನೋಡಿ. ಕ್ವಾಲಿಟಿ ಆಫ್ the sari ಹೇಗಿದೆ ಅನ್ನೋದನ್ನ ನೀವು ಕಾಣಬಹುದು.
ನಿಮಗೆ ಇದ್ರಲ್ಲಿ ಟೋಟಲ್ ಕಲರ್ಸ್ 8-9 ಕಲರ್ ಸಿಗುತ್ತೆ.
9 ಕಲರ್ಸ್ ನೋಡಿ, ಇದರಲ್ಲಿ 9 ಕಲರ್ಸ್ ಇದೆ ನೋಡಿ. ಇಲ್ಲೆಲ್ಲ ಕಾಣಬಹುದು ನಿಮಗೆ, ಬೇರೆ ಬೇರೆ ಕಲರ್ಸ್ ಇದೆ, ಬೇರೆ ಬೇರೆ ರೇಂಜ್ ಅಲ್ಲಿ ಇದೆ, ಬೇರೆ ಬೇರೆ ಕಲರ್ಸ್ ಅಲ್ಲಿ ಇದೆ.
ಇವೆಲ್ಲ ಬೇರೆ ಬೇರೆ ರೇಂಜಲ್ಲಿ ಉಂಟು.
ಬರೀ 700 ರುಪೀಸ್ಗೆ ನೋಡಿ ಈ ಸ್ಯಾರಿ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ನಿಮ್ದು ಎಲ್ಲಿ ಊರಲ್ಲಿ?
ನಂದು ಜಾಲ್ಸೂರು.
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 ಹಾ, ನೀವೇನ್ ಕೆಲಸ ಮಾಡ್ತೀರಿ?
ನಾನು ಪಶು ಇಲಾಖೆಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಓಕೆ, ನೀವು ನೋಡಿ ಇಲ್ಲೆಲ್ಲ ಬಟ್ಟೆ ಇಷ್ಟ ಆಯ್ತಾ ನಿಮಗೆ?
ತುಂಬಾ ಚಂದ ಚಂದದ ಕಲರ್ ಇದೆ. ನಂಗೆ ಸೆಲೆಕ್ಷನ್ ಇಷ್ಟ ಆಯ್ತು ತುಂಬಾ.
ಓಕೆ, ಈ ಸತಿ ಸುಳ್ಯ ಜಾತ್ರೆಗೆ ಒಳ್ಳೆ ನಿಮಗೆ ಒಳ್ಳೆ ಒಳ್ಳೆ ಅಲ್ಲ ಹೋಗ್ಬೋದಲ್ಲ.
ಒಳ್ಳೆ ಕಲರ್ ಕಲರ್ ಸ್ಯಾರಿ ಉಟ್ಕೊಂಡು ಹೋಗ್ಬೋದು. ಹೌದು, ಹೋಗ್ಬೋದು.
ಅದಕ್ಕೆ ಮೊದಲು 3 ಮತ್ತು 4ರಂದು ಸುಳ್ಯೋತ್ಸವ ಉಂಟು, ಮರಿಬೇಡಿ.
ಸರಿ ಸರಿ, ಆಯ್ತು
ಅದಕ್ಕೂ ಕೂಡ ಒಳ್ಳೆ ಒಳ್ಳೆ ಸ್ಯಾರಿಗಳನ್ನ ಧರಿಸಿ ಕುಂಕುಮ ತಗೊಂಡು ಅಲ್ಲಿ ಬನ್ನಿ. Okay, thank you, thank you.
ಆಯ್ತಾಯ್ತು, ಬರುವ ಬರುವ.
ಎಂತ ನಿಮ್ಮ ಹೆಸರು ಎಂತ?
Welcome welcome. Rashmi, Rashmi Jalsoor.
Rashmi ಅವರು, Jalsoor. Okay, thank you. ಕೇವಲ 199 ರುಪೀಸ್ಗೆ. ಎಸ್, ಇದು ಚೆನ್ನಾಗಿದೆ, ಒಳ್ಳೆ variety of the colours, maybe 110 colours ಇದೆ, ಸೂಪರ್ ಆಗಿದೆ, ಮಿಸ್ ಮಾಡಬೇಡಿ, ಅದನ್ನು ಕೂಡ ತಗೊಳ್ಳಿ. ಓಕೆ, ಇಲ್ಲಿ ಬೇರೆ ಬೇರೆ ರೇಂಜಲ್ಲಿ ಸ್ಯಾರಿಗಳು ಸಿಗುತ್ತವೆ.
ಮೀಡಿಯಂ ಮೀಡಿಯಂ
ಅದರಲ್ಲಿಯೂ ಈಗ ನಾವು ಲೋ ಪ್ರೈಸಿಂದ ಮ್ಯಾಕ್ಸಿಮಮ್ ಪ್ರೈಸಿಗೆ ಬರ್ತಾ ಇದ್ದೀವಿ. ಈಗ ಮ್ಯಾಕ್ಸಿಮಮ್ ಪ್ರೈಸಲ್ಲಿ 800 ರುಪೀಸಿಂದ ಆರಂಭವಾಗುವಂತಹ ಕಾಟನ್ ಸ್ಯಾರೀಸ್ ಇಲ್ಲಿದೆ.
ಕಾಟನ್ ಸ್ಯಾರಿ.
ಇಲ್ಲಿ ನೋಡಿ, ಪಿಂಕ್ ಕಲರ್ ಅಲ್ವಾ, ಪಿಂಕ್ ಕಲರ್.
ಹಾಂ, ಪಿಂಕ್ ಕಲರ್.
ಹಾಗೇನೆ ನೋಡಿ ಇಲ್ಲಿ ವೆರೈಟಿ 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 ಇದೆ, ಇದರಲ್ಲಿ ಬೇರೆ ಬೇರೆ ಕಲರ್ ಇದೆ. ಏನಾದ್ರು ಇದರಲ್ಲಿ ಡಿಫರೆನ್ಸ್ ಉಂಟಾ ರೇಟಲ್ಲಿ? ಅಲ್ಲ, ಹಾ
ರೇಟಲ್ಲಿ ಡಿಫ್ರೆಂಟ್ ಇದೆ. 800, ಇದು 800 ಬರುತ್ತೆ, ಇದು 600 ಬರುತ್ತೆ.
ಹಾ,
ಅದರಲ್ಲಿ ಕಲರ್ಸ್ ಬೇಕಂದ್ರೆ ಇದೆ ನೋಡಿ.
ಓಕೆ ಓಕೆ ರೈಟ್. ಇದೆಲ್ಲ ವೆರೈಟಿ ವೆರೈಟಿ ಕಲರ್ಸ್ ಅಲ್ವಾ? ನೋಡಿ, ಒಳ್ಳೆ ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಯಾರಿಗಳಿದ್ದಾವೆ. ನಿಮ್ಮ ಮನಸ್ಸಿಗೆ ಒಪ್ಪುವ ಎಲ್ಲ ಸ್ಯಾರಿಗಳು ಇಲ್ಲಿ ಲಭ್ಯ ಆಗುತ್ತೆ. 800 ರೇಂಜಲ್ಲಿ ಇರೋದನ್ನು ಇದು ಫುಲ್ಲು ನೋಡಿ, ಅಲ್ಲಿ ತನಕ 800 ರೇಂಜಲ್ಲಿ ಇದೆ. ಎಲ್ಲವನ್ನು ನಾನು ಹೇಳಿಕ್ಕೆ ಹೋಗುದಿಲ್ಲ, ನಾನು ಕೆಲವು ಎಕ್ಸಾಂಪಲ್ಸ್ ಅನ್ನ, ಮೈನ್ ಮೈನ್ ಎಕ್ಸಾಂಪಲ್ಸ್ ಅನ್ನು ಕೊಡ್ತಾ ಇದ್ದೇನೆ. ಆಮೇಲೆ ನೀವೇ ಬಂದು ನೋಡಬೇಕು. ನೀವು ಬಂದು ನೋಡಿದಾಗ ನಿಮಗೆ ಪರ್ಫೆಕ್ಷನ್ ಇನ್ನೂ ಜಾಸ್ತಿ ಸಿಗುತ್ತೆ. ಕರೆಕ್ಟಾ? ಎಸ್. 79 ರುಪೀಸ್ ಇಂದ ಸ್ಟಾರ್ಟ್ ಆಗಿ 1000 ವರೆಗೆ.
ಹಾಂ, 1000.
ಇನ್ನು ಇದಕ್ಕಿಂತ ರೇಂಜ್ ಉಂಟ ಮೇಲೆ?
ಹಾಂ, 2000
2000 ಇದೆ, 3000 ಇದೆ.
3000 ಇದೆ.
ಹಾ, ಎಸ್,
ಇನ್ನು ಅದಕ್ಕಿಂತ ಕಾಸ್ಟ್ಲಿ ಕೂಡ ಇದೆ.
ಅದಕ್ಕಿಂತ ಕಾಸ್ಟ್ಲಿ ಇದೆ. ಓಕೆ, ಡನ್.
ಎಲ್ಲ 10-20% ಡಿಸ್ಕೌಂಟ್ ಆಗುತ್ತೆ ಅದರಲ್ಲಿ.
ಎಲ್ಲದರಲ್ಲೂ ಕೂಡ 20% ಡಿಸ್ಕೌಂಟ್ ಮಾಡ್ತೀರಿ ಅಲ್ವಾ?
ಫ್ಯಾನ್ಸಿ ಅಲ್ಲಿ.
1000. ಇದು ಫ್ಯಾನ್ಸಿ ಸ್ಯಾರಿಯಾ?
ಹಾಂ, ಇದು ಫ್ಯಾನ್ಸಿ ಅಲ್ಲಿ.
ಫ್ಯಾನ್ಸಿ ಸ್ಯಾರಿ ನೋಡಿ ಹೇಗಿದೆ. ಎಸ್, ನೋಡಿ ಫ್ಯಾನ್ಸಿ ಸ್ಯಾರೀಸ್ ಇದೆ. ನಾವೀಗ ಮೆನ್ ಸೆಕ್ಷನ್ ಅಲ್ಲಿ ಇದ್ದೇವೆ. ಎಲ್ಲ ಕಡೆ ಪುರುಷರ ಬಟ್ಟೆಗಳು. ಇಲ್ಲಿ ನೋಡಿ ಒಳ್ಳೆ ಒಳ್ಳೆಯ ಡ್ರೆಸ್ಗಳು ನಮಗೆ 20% ಫ್ಲಾಟ್ ಆಫರ್ ಅಲ್ಲಿ ಸಿಗ್ತಾ ಇದೆ. ಬ್ಯಾಗಿ ಪ್ಯಾಂಟ್ಸ್, ಬ್ಯಾಗಿ ಶರ್ಟ್, ಕರೆಕ್ಟಾ?
ಹೌದು ಸರ್. ಮತ್ತೆ
ಹಾಗೇನೆ ಟೀ ಶರ್ಟ್ಸ್ ಎಲ್ಲ ಕೂಡ, pants, track pants, everything is 20% flat offer.
all item ಇದೆ ಉಂಟು. Shirt ಮಾತ್ರ ನಾನು ಬರೀ 199ಗೆ ಕೊಡ್ತಾ ಇದ್ದೀನಿ ಓನ್ಲಿ.
199 ರುಪೀಸ್ಗೆ.
ಫುಲ್ ಕಲೆಕ್ಷನ್ ಇದೆ, ಕಲರ್ಸ್
ಇದು ಕೂಡ 199 ರುಪೀಸ್ಗೆ ಶರ್ಟ್. ಜೊತೆಗೆ ಈ ಶರ್ಟ್ ಕೂಡ 199 ರುಪೀಸ್ಗೆ ಈ ಶರ್ಟ್. ಜೊತೆಗೆ ಈ ಶರ್ಟ್ ಕೂಡ 199 ರುಪೀಸಿಗೆ ಸಿಗ್ತಾ ಇದೆ. ನೋಡಿ ಎಷ್ಟೊಂದು ಬಟ್ಟೆಗಳೆಲ್ಲ ವೆರಿ ಡಿಸೈನ್ ಡಿಸೈನ್ ಕಲರ್ ಎಲ್ಲವೂ ಕೂಡ 199 ರುಪೀಸ್ಗೆ ಇದೆ ಸರ್.
ಮತ್ತೆ ಮಕ್ಕಳದು ಇದೆ, ಅದು ಬೇಗಿ ಟಿ ಶರ್ಟ್ಸ್
ಈಗಿನ trend baggy pant and baggy shirt.
ತುಂಬ ಟ್ರೇಡಿಂಗ್ ಇದೆ,
ನೋಡಿ ಹೇಗೆ ಕಾಣ್ತದೆ, ಚೆನ್ನಾಗಿದೆ.
ಫುಲ್ ಜೋಡಿ ಇದೆ.
ಈಗಿನ ಹುಡುಗರಿಗೆ, ಕಾಲೇಜ್ ಹುಡುಗರಿಗೆಲ್ಲ ತುಂಬಾ ಲೈಕ್ ಆಗ್ಬೋದು.
20% ಆಫ್ ಇದೆ.
ನೋಡಿ ಒಳ್ಳೆ ಕಿಸೆ ಎಲ್ಲ ಉಂಟು, ಮೊಬೈಲ್ ಎಲ್ಲ ಇಟ್ಕೊಳ್ಳಿಕ್ಕೆ ಒಳ್ಳೆ ಅನುಕೂಲ ಆಗ್ತದೆ. ದೊಡ್ಡ ದೊಡ್ಡ ಕಿಸೆಗಳು,
ನೋಡಿ ಫುಲ್ ಕಲೆಕ್ಷನ್ ಇದೆ, ವಿದೌಟ್ ಪಾಕೆಟ್, ವಿತ್ ಪಾಕೆಟ್ ಎಲ್ಲ ಉಂಟು.
ವಿತ್ ಪಾಕೆಟ್ ಮತ್ತು ವಿದೌಟ್ ಪಾಕೆಟ್ ಎರಡು ಕೂಡ ಇದೆಯಂತೆ.
499 ಇಂದ ಸ್ಟಾರ್ಟ್ ಆಗುತ್ತೆ ಬೇಗಿ ಜೀನ್ಸ್ ಎಲ್ಲ.
499 ರುಪೀಸ್ ಇಂದ ಬ್ಯಾಗಿ ಪ್ಯಾಂಟ್ ಸ್ಟಾರ್ಟ್.
399, 499ಗೆಲ್ಲ. ಅಲ್ಲಿ ಮತ್ತೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ.
ಹಾ, ಓಕೆ, 20% ಡಿಸ್ಕೌಂಟ್. ಹಾಗೆ ಕಾರ್ಯಕ್ರಮಗಳು ಶುರು ಆಗುವಾಗ ನಾವೇನು ಮದುವೆ ಕಾರ್ಯಕ್ರಮಗಳು ಬರ್ತಾ ಇದ್ದಾವೆ, ಹಾಗೇನು ತಲೆಬಿಸಿ ಮಾಡ್ಬೇಕಾಗಿಲ್ಲ. ರಾಮರಾಜ್ ಬಟ್ಟೆಗಳು ಕೂಡ, ಬ್ರಾಂಡೆಡ್ ಬಟ್ಟೆಗಳು ಕೂಡ ಇಲ್ಲಿ ಸಿಗುತ್ತೆ. ನಿಮ್ಗೆ ಇಷ್ಟವಾದಂತಹ ಬ್ರಾಂಡೆಡ್ ಬಟ್ಟೆಗಳನ್ನ ಹಾಕೊಂಡು ಮಿಂಚುವುದು. ಹೊಸ ಐಟಮ್ಸ್ 99 ರೂಪಾಯಿ. ಇದೆಲ್ಲವೂ ಕೂಡ 99.
ಹೌದು
ಇದೆಲ್ಲವೂ ಕೂಡ ಮಕ್ಕಳ ಬಟ್ಟೆಗಳ ಒಂದು ಝೋನ್ ಇಲ್ಲಿಯ ಕುಂಕುಮ್ ಫ್ಯಾಷನ್. ಮಕ್ಕಳಿಗೆ ಬೇಕಾದಂತಹ ಆಯ್ಕೆಗಳು ಇಲ್ಲಿದೆ ನೋಡಿ.
ಹೌದು. ಈಗ
ಇದು ಎಷ್ಟು ವರ್ಷದ ಮಕ್ಕಳಿಗೆ?
ಅದು 2 ಇಯರ್ಸ್ ಲೆಕ್ಕ ಬರುತ್ತೆ.
2 ಇಯರ್ಸ್ ಮಕ್ಕಳಿಗೆ ನೋಡಿ ಒಂದು T shirt ಮತ್ತೊಂದು ಶಾರ್ಟ್ಸ್ ಇದೆ.
ಫುಲ್ ಶಾರ್ಟ್ಸ್ ಟಿ ಶರ್ಟ್ ಬರುತ್ತೆ, ಒಂದು ಲೈಕ್ರಾ ಬಟ್ಟೆ ಇದರಲ್ಲಿ.
ಜೊತೆಗೆ
ನೀವು ಗಿಫ್ಟ್ ಕೊಡ್ಬೇಕಾ ಮದುವೆಗೆ ಅಂದ್ರೆ ಮಕ್ಳಿಗೆ ಮಸ್ತ್ ಇದೆ ಬರ್ಡೇ ಗಿಫ್ಟ್ ಎಲ್ಲ, ಫುಲ್ ಕೋಟ್ ಸೆಟ್ ಎಲ್ಲ ಇದೆ.
ಬರ್ತ್ಡೇ ಗಿಫ್ಟ್, ನೀವೇನಾದ್ರೂ ಬರ್ತ್ಡೇಗೆ ಗಿಫ್ಟ್ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ರೆ ಒಳ್ಳೆ ಒಳ್ಳೆಯ ಬರ್ತ್ಡೇ ಗಿಫ್ಟ್ಗಳಿಗೆ ಇದೆ. ಹಾಗೇನೆ ಒಳ್ಳೆ ಕೋಟ್ ಬರುತ್ತೆ ಮೇಲ್ಗಡೆ. ಜೊತೆಗೆ ಪಿಂಕ್ ಅಲ್ಲಿ ನೋಡಿ ಇದು ಹೇಗಿದೆ ಅಂತ
ಕಲೆಕ್ಷನ್ ಫುಲ್ ಆಗಿ ಉಂಟು.
ಕಲೆಕ್ಷನ್ ಚೆನ್ನಾಗಿದೆ.
ಮತ್ತು ಎಲ್ಲ ಕೂಡ ಫುಲ್ ವೆರೈಟಿ ಇದೆ ಇದರಲ್ಲಿ. ಯಾವ್ದು
ಇದೆಲ್ಲವೂ ಕೂಡ ಬೇರೆ ಬೇರೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಬಟ್ಟೆಗಳು ಸಿಗುತ್ತೆ. ಇದು ಮಕ್ಕಳ ಚಡ್ಡಿ, shorts.
ಹೌದು, ಇದು ಶಾರ್ಟ್ಸ್ಗಳೆಲ್ಲ ಉಂಟು, School set ಇದೆ ಅದು.
Yes, okay. Kumkum fashion ಅಲ್ಲಿ ಮಕ್ಕಳ ಬಟ್ಟೆಗಳು 3 ತಿಂಗಳ ಮಗುವಿನಿಂದ ಬೇಬಿಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಇದು 10 ವರ್ಷದ ಮಕ್ಕಳ ಮೇಲ್ಪಟ್ಟು ಕೂಡ ಮೂಮೆಂಟ್ ಇರುತ್ತೆ. ಇಲ್ಲಿ ನೋಡಿ, ಇದೀಗ 9ರಿಂದ 10 ವರ್ಷದ ಮಗುವಿನ ಬಟ್ಟೆ. ಇದು ಕುರ್ತಾ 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 ಶರ್ಟ್.
ಕುರ್ತಾ ಸೆಟ್ ಮದುವೆ ಫಂಕ್ಷನ್ಗೆಲ್ಲ ಆಗಲಿ ಸೂಪರ್
ಮದುವೆ ಫಂಕ್ಷನ್ಗೆಲ್ಲ ರೆಡಿ ಆಗ್ಲಿಕ್ಕೆ ಭಾರಿ ಒಳ್ಳೆಯದು ಅಲ್ವಾ ಇದು. ಇದಕ್ಕೆ ವೈಟ್ ಇದು ಬರುತ್ತಲ್ಲ, ಪೈಜಾಮ ಬರುತ್ತೆ ನೋಡಿ.
ಪಜಾಮ ಬರುತ್ತೆ, ವೈಟ್.
ಹಾಗೇನೆ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ನಿಮ್ಮ ಮಕ್ಕಳ ಲುಕ್ ಅನ್ನ ಮತ್ತಷ್ಟು ಗ್ರ್ಯಾಂಡ್ ಮಾಡುತ್ತೆ ಈ ಬಟ್ಟೆಗಳು. ತುಂಬಾ ಚೆನ್ನಾಗಿದೆ. 780 ರೂಪಾಯಿಗೆ ಇದು ಸಿಗುತ್ತೆ. ಆದ್ರೆ ಇದರ 20% ಇದರಲ್ಲಿ ಲೆಸ್ ಆಗುತ್ತೆ.
ಅದರಲ್ಲಿ ನಿಮಗೆ 20% ಲೆಸ್ ಆಗುತ್ತೆ.
ಇದು 780ರಿಂದ ನೀವು 20% ಲೆಸ್ ಮಾಡಬೇಕು.
ಇದು ಕೂಡ ಪಜಾಮ ಒಟ್ಟಿಗೆ ಬರುತ್ತೆ, ಲೆಸ್ ಮಾಡ್ತೀವಿ.
Yes, okay.
ಅದ್ರ ಜೊತೆಗೆ ನಿಮ್ಮ ಪಜಾಮ ಕೂಡ ಸಿಗುತ್ತೆ.
ಅದಕ್ಕೆ ಪೈಜಾಮ, ಇದಕ್ಕೆ ಪೈಜಾಮ ನೋಡಿ, white and purple ಅಲ್ಲಿ ಸಿಗುತ್ತೆ.
white purple ಫುಲ್ ಸೆಟ್ ಇದೆ.
ಎಸ್, ಓಕೆ. ಹಾಗೇನೆ
ಹಲ್ದಿ ಫಂಕ್ಷನ್ ಇರುವಾಗ ನೀವು
ಯೆಲ್ಲೋದಲ್ಲಿ ಒಂದಿದೆ.
ಇದು 16 ವರ್ಷ ತನಕ.
15ರಿಂದ 16 ವರ್ಷದ ಬಾಲಕನಿಗೆ ಹಾಕಬಹುದಾದಂತಹ ಒಂದು ಡ್ರೆಸ್
ಈ ಸೈಡಲ್ಲಿ ನಿಮಗೆಲ್ಲ ಪ್ಯಾಂಟ್ ಶರ್ಟ್ ಎಲ್ಲ ಇಟ್ಕೊಳ್ತೀವಿ ಓನ್ಲಿ.
ಇದು. ಅದು ಮಕ್ಕಳದ ದೊಡ್ಡ ಇದು ಕಿಡ್ಸ್ ವೇರ.
ಅದೂ ಕಿಡ್ಸ್ ವೇರ್ ಸರ್. ಹಾಂ,
ಹಾಗೇನೆ ಕಿಡ್ಸ್ ವೇರ್ ನೋಡ್ಬೋದು, ಇಲ್ಲೆಲ್ಲ ಪ್ಯಾಂಟ್ ಶರ್ಟ್ ಇದೆ.
ಶರ್ಟ್
ತುಂಬಾ ವೆರೈಟಿ ಆಯ್ಕೆಗಳಿದಾವೆ ನಿಮ್ಮ ಮುಂದೆ. ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಷನ್ ಮಾಡ್ಕೋಬಹುದು. ನಿಮ್ಮ ಅಭಿರುಚಿಗೆ, ಖುಷಿಗೆ ಬೇಕಾದ ಕಲರ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ ಕುಂಕುಮ ಫ್ಯಾಷನ್ ಅಲ್ಲಿ. ಮದುವೆಗೆ ವರನನ್ನ ರೆಡಿ ಮಾಡ್ಲಿಕ್ಕೆ ಬೇಕಾದ ಎಲ್ಲ ಐಟಮ್ಸ್ಗಳಲ್ಲಿ ಇದೆ. ಡ್ರೆಸ್ಗಳು ನೋಡ್ಬೋದು ನೀವು. ಶೆರ್ವಾನಿ ನೋಡಿ, sherwani plus ವೆಡ್ಡಿಂಗ್ ಶರ್ಟ್ ನೋಡಿ, ದಾರೆಗೆ ಪರ್ಫ್ಯೂಮ್ ಕೂಡ ಒಟ್ಟಿಗೆ ಎಲ್ಲ.
plus wedding set ಬರುತ್ತೆ. ಅದರಲ್ಲಿ ಪಂಜೆ, ಪರ್ಫ್ಯೂಮ್ ಕೂಡ ಬರುತ್ತೆ. ಇದು ಒಟ್ಟಿಗೆ ಶರ್ಟ್ ಇರುತ್ತೆ ಪೂರಾ ರಾಮರಾಜ್.
ಇದು ರಾಮರಾಜ್ ಅಲ್ಲ ಬ್ರ್ಯಾಂಡ್ ನೋಡಿ. ಇದು ದಾರಾ ಕಾರ್ಯಕ್ಕೆ ಕೊಡುವಂತಹ, ಉಡುವಂತಹ, ವರ ಉಡುವಂತಹ
ಹಾಂ ಸರ್, ಅದು ಕೂಡ ಇದರಲ್ಲಿ ಪ್ಲ್ಯಾನ್ ಇಲ್ಲಿ ಡಿಸೈನ್ ಉಂಟು, ಅಂದರೆ ಕಲರ್ ಇಲ್ಲಿ ಉಂಟು ಸೆಟ್.
ಉಡುಗೆ. ಹಾ, ಅದರಲ್ಲಿ ಬೇರೆ ಕಲರ್ ಇದು.
ಪಂಜೆ ಸೆಟ್ ಫುಲ್ ಕಲೆಕ್ಷನ್ ಇದೆ.
ಇದರಲ್ಲಿ ಇದು ಇದೆಲ್ಲ ಅದೇನಾ?
ಅದೇ ಶರ್ಟ್ ಆ್ಯಂಡ್ ಪಂಚೆ ಸೆಟ್ ಉಂಟು, ಕಲರ್ಸ್ ಇಲ್ಲಿ
ಓಕೆ, ಕಲರ್ಸ್ ಅಲ್ಲಿ ಸ್ವಲ್ಪ ವೆರೈಟಿ ಇದೆ, ಬೇರೆ ಬೇರೆ ಚೇಂಜಸ್ ಕಲರ್ ಇದೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದೇ.
ಫುಲ್ ಚೇಂಜಸ್ ಕಲರ್. ಅವ್ರು ಬೇಕಾದ್ರೆ ಅವ್ರು ಸೀರೆ ಮ್ಯಾಚಿಂಗು ಕೂಡ ಹಾಕ್ಬೋದು
ಹಾಂ,
ನೋಡಿ.
ಎಸ್, ಎಷ್ಟೊಂದು ಕಲರ್ಗಳು ಆಪ್ಷನ್ ಇದೆ, ತುಂಬ ಆಪ್ಷನ್ಗಳಿದ್ದಾವೆ.
ಫುಲ್ ಅದು ಅಷ್ಟು ಕೂಡ ಕಲೆಕ್ಷನ್ ಎಲ್ಲ ಇದೇ ಉಂಟು. ಅದರಲ್ಲಿ ಫುಲ್ ಬೇಕು.
ಇದೆಲ್ಲವೂ ಕೂಡ ವೆಡ್ಡಿಂಗ್ದು. ಇದು ನೋಡಬಹುದು ವೆಡ್ಡಿಂಗ್ದು ಕಲೆಕ್ಷನ್. ನೀವು ಇದನ್ನ ಕಣ್ಣಾರೆ ಕಾಣಬೇಕು ಅಂತಾರೆ ಕುಂಕುಮ ಫ್ಯಾಷನ್ಗೊಮ್ಮೆ ಭೇಟಿ ಕೊಟ್ಟು ಎಲ್ಲವನ್ನ ಪರಿಶೀಲನೆ ಮಾಡಬಹುದು.
ಇದು ಕೂಡ ನಿಮಗೆ ಶೈನಿಂಗ್ ಶರ್ಟ್ ಕೂಡ ಸಿಗತ್ತೆ. ಈಗ ನಿಮಗೆ ಅದು ರೇಂಜ್ ಓನ್ಲಿ 550 ರೇಂಜಲ್ಲಿ ಫುಲ್ ಶೈನಿಂಗ್ ಶರ್ಟ್ಗಳು ಉಂಟು. ಉತ್ತಮದು ಕಂಪ್ನಿದು ಒಳ್ಳೆ ಕಲೆಕ್ಷನ್ ಉಂಟು. ಅದ್ರಲ್ಲಿ ನಿಮಗೆ ಟೋಟಲ್ 22 ಕಲರ್ ಸಿಗುತ್ತೆ. ಈಗ ನಿಮಗೆ ಸ್ಯಾಂಪಲ್ ತೋರಿಸುವಂತ ನಾವು ನಿಮಗೆ ಮುಂದೆ 4 ಪೀಸ್ ತಗೊಬಂದಿದ್ದೀವಿ. ಈಗ ಸಳೆ ಸೀಸನ್ ಎಲ್ಲ ಸ್ಟಾರ್ಟ್ ಆಯಿತು. ನಮ್ಮ ಹತ್ರ ಒಳ್ಳೆ ಕೂಡ ಎಲ್ಲ ಚೀಪ್ ರೇಟಲ್ಲಿ ಕಲೆಕ್ಷನ್ ಉಂಟು. ಇದರಲ್ಲಿ ನಿಮಗೆ 20% ಕೂಡ ಡಿಸ್ಕೌಂಟ್ ಐಟಮ್ ಎಲ್ಲ ಸಿಗುತ್ತೆ. ಫುಲ್ ಕಲೆಕ್ಷನ್ ಇದೆ ನೋಡಿ. ಜರ್ಕಿನ್, ಇದು ಸ್ಪೆಷಲ್ ಜರ್ಕಿನ್, ನೀವು ಎರಡು ಕೂಡ ಹಾಕ್ಬೋದು. ಅದು 2 in 1 ಇದೆ ಜರ್ಕಿನ್. ಆ ಸೈಡ್ ಹಾಕ್ಬೋದು, ಈ ಸೈಡ್ ಕೂಡ ಹಾಕ್ಬೋದು. ಅದು ಬಿಟ್ಟು ನಿಮಗೆ ಪರ್ಸನಲ್ ಆಗಿ ಬೇಕಾದ್ರೆ ಓನ್ಲಿ ಸ್ಲೀವ್ಲೆಸ್ ಸರ್ಕಿಲ್ ಸಿಗುತ್ತೆ ನೋಡಿ. ನೋಡ್ಬೋದು ಟ್ರ್ಯಾಕ್ ಸೂಟ್ ಈ ಕೂಡ ಕಿಡ್ಸ್ ವೇರ್ ಇಲ್ಲಿ ತುಂಬ ಚೀಪ್ ಇದೆ. ಓನ್ಲಿ 399, 299 ರೇಂಜಲ್ಲಿ ನಿಮಗೆ ಫುಲ್ ಕಲೆಕ್ಷನ್ ಇದೆ. ಅದ್ರ ಜೊತೆಗಾಗಿ ನಿಮಗೆ ಲೇಡೀಸ್ ವೇರು ಸಿಗುತ್ತೆ, ಸ್ವೆಟರ್ಗಳು ಎಲ್ಲ ನೋಡಿ, ಲೇಡೀಸ್ ಜಾಕೆಟ್ಸ್ ಪೂರ್ತಿ ಡಿಪಾರ್ಟ್ಮೆಂಟ್ ಎಲ್ಲ ಜಾಕೆಟ್ಗಳು ಎಲ್ಲ ಉಂಟು, ಲೇಡೀಸ್ ಜೆಂಟ್ಸ್ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ.
ಕುಂಕುಮ್ ಫ್ಯಾಷನ್ ಅಲ್ಲಿ ವೆರೈಟಿ ವೆರೈಟಿ ಆದಂತಹ ಬಟ್ಟೆಗಳು ಸಿಗುತ್ತೆ. ನಾವೀಗಾಗಲೇ ಸ್ಯಾಂಪಲ್ಸ್ಗಳನ್ನು ನಿಮಗೆ ತೋರಿಸಿದ್ದೇವೆ. ಅದೇ ರೀತಿಯಾಗಿ ಬ್ಲ್ಯಾಂಕೆಟ್ಸ್ಗಳಾಗಿರ್ಬೋದು ಅಥವಾ ಪಿಲ್ಲೋಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಎಲ್ಲದರ ಮೇಲೆ ಕೂಡ ಡಿಸ್ಕೌಂಟ್ ಅನ್ನು ಕೊಟ್ಟಿದ್ದಾರೆ. 20% ಫ್ಲಾಟ್ ಆಫರ್ ಇದೆ. ಹಾಗಾಗಿ ಯಾರು ಕೂಡ ಇದನ್ನ ಮಿಸ್ ಮಾಡ್ಕೋಬೇಡಿ. ನೆನ್ಪಿಟ್ಕೊಳ್ಳಿ, ಕುಂಕುಮ್ ಫ್ಯಾಷನ್ ಅಲ್ಲಿ ಬಂದು ನೀವು ಇದನ್ನು ತಗೊಳ್ಳಿ. ಜೊತೆಗೆ ನಿಮಗೆ ಈ ಒಂದು ಆಫರ್ಗಳು ಕೂಡ ಸಿಗ್ತಾ ಇರುವಂತದ್ದು ನಿಮಗೆ ಬಹಳ ಖುಷಿ ಆಗುತ್ತೆ. ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಬಟ್ಟೆಗಳನ್ನು ತಗೊಂಡು ಹೋಗೋದ್ರ ಜೊತೆಗೆ ನಿಮ್ಮ ಹಣವನ್ನು ಕೂಡ ಉಳಿತಾಯ ಮಾಡ್ಕೊಂಡು ಹೋಗ್ಲಿಕ್ಕೆ ನಿಮಗೆ ತುಂಬಾ ಖುಷಿ ಆಗುತ್ತೆ. ಅಂತಹ ಒಂದು ಮಳಿಗೆ ಸುಳ್ಯದಲ್ಲಿ ಕುಂಕುಮ್ ಫ್ಯಾಷನ್ ಇದೆ. ಕಳೆದ ಹಲವಾರು ವರ್ಷಗಳಿಂದ, ನಾನು ಆಗ್ಲೇ ಹೇಳಿದೆ, ಹಲವಾರು ವರ್ಷಗಳಿಂದ ಗ್ರಾಹಕರ ಸೇವೆಯನ್ನ ಕೊಡ್ತಾ ಇದೆ. ಹಾಗಾಗಿ ಮತ್ತೆ ಅವರ ಆಫರ್ಗಳ ಜೊತೆಗೆ ಮತ್ತೊಮ್ಮೆ ಜನರ ಮುಂದೆ ಬಂದಿದ್ದಾರೆ. ಖಂಡಿತವಾಗಿ ಕೂಡ ಈ ಆಫರ್ ಅನ್ನ ಮಿಸ್ ಮಾಡ್ಕೋಬೇಡಿ. ಮತ್ತೆ ಬನ್ನಿ ಸುಳ್ಯಕ್ಕೆ, ಬೇಕಾದನ್ನೆಲ್ಲ ಪರ್ಚೇಸ್ ಮಾಡಿ. Thank you so much.